ಅಖಂಡ ಬೆಳಗಾವಿ ಜಿಲ್ಲೆಯಲ್ಲಿ ಕಳೆದ 30 ವರ್ಷಗಳಿಂದ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆ ಆಗಬೇಕು ತಿಳ್ಕೊಂಡು ಹೋರಾಟವನ್ನು ಮಾಡುವ ಜೊತೆಗೆ ಈ ವರ್ಷ ಇದೇ ತಿಂಗಳ 8ನೇ ತಾರೀಕಿನಿಂದ ಬೆಳಗಾವಿಯ ಚಳಿಗಾಲ ಅಧಿವೇಶನ ಪ್ರಾರಂಭದಿಂದ ಹಿಡಿದು ಇಲ್ಲಿವರೆಗೆ ಸತತ 9ನೇ ದಿನಗಳವರೆಗೆ ಪ್ರತ್ಯೇಕ ಜಿಲ್ಲೆ ಬೇಕು ಅಂತ ತಿಳ್ಕೊಂಡು ಸುಮಾರು 9 ದಿನಗಳಿಂದ ಹೋರಾಟವನ್ನು ಮಾಡ್ತಾ ಬಂದಿದ್ದೇವೆ. ಈ ಒಂದು ಹೋರಾಟಕ್ಕೆ ನಮ್ಮ ಚಿಕ್ಕೋಡಿಯ ಒಂದು ಈ ಪದವಿ ಕಾಲೇಜಿನ ಅತಿಥಿಯ ಉಪನ್ಯಾಸಕರು ಕೂಡ ಈ ಒಂದು 9ನೇ ದಿವಸದ ಹೋರಾಟಕ್ಕೆ ಆಗಮಿಸಿ ತಮ್ಮ ಅತಿಥಿ ಉಪನ್ಯಾಸದ ಮೂಲಕ ಈ ಒಂದು ಹೋರಾಟಕ್ಕೆ ಪ್ರತ್ಯೇಕ ಜಿಲ್ಲೆ ಆಗಬೇಕಂತ ತಿಳ್ಕೊಂಡು ಹಕ್ಕೊತ್ತಾಯವನ್ನು ಮಂಡಿಸಲಿಕ್ಕೆ ಅವರು ಕೂಡ ಬೆಂಬಲ ಸೂಚಿಸಲಿಕ್ಕೆ ತಮ್ಮೆಲ್ಲ ಸ್ನೇಹಿತರ ಬಳಗದೊಂದಿಗೆ ಇವತ್ತು ಇಲ್ಲಿ ತಮ್ಮ ಹಾಜರಿಯನ್ನು ತುಂಬಿದ್ದಾರೆ. ಈ ಒಂದು ಉಪಸ್ಥಿತರಿರ್ತಕ್ಕಂಥ ಅತಿಥಿ ಉಪನ್ಯಾಸಕರಾಗಿರುವಂತ ಸಾಗರ್ ಭೋಸ್ಲೆ ಸರನ್ನ, ಅಜಿತ್ ಕೋಳಿ ಸರನ್ನ, ಡಾಕ್ಟರ್ ಯಲ್ಲಪ್ಪ ಖೋತ್ ಅವರನ್ನ, ರಂಜಾನ್ ಮಿರ್ಜಾ ನಾಯ್ಕ್ ಅವರನ್ನ, ಸಚ್ಚಿದಾನಂದ್ ಶಿರಳೆ ಸಾಳುಂಕೆ ಸಾರಿ, ಈ ಎಲ್ಲ ಅತಿಥಿ ಉಪನ್ಯಾಸಕರನ್ನ ಈ ಒಂದು 9 ದಿನದ ಹೋರಾಟಕ್ಕೆ ಬೆಂಬಲ ಸೂಚಿಸಲಿಕ್ಕೆ ಆಗಮಿಸಿದ್ದಾರೆ. ನಮ್ಮ ವೇದಿಕೆ ಪರವಾಗಿ ಅವರೆಲ್ಲರನ್ನ ತುಂಬ ಹೃದಯದಿಂದ ಸ್ವಾಗತಿಸಿಕೊಳ್ತಾ ಇದ್ದೇವೆ.
ಎಲ್ಲ ಅತಿಥಿ ಉಪನ್ಯಾಸಕರ ಸಿಬ್ಬಂದಿಯವರಿಗೆ ಸ್ವಾಗತ ಸುಸ್ವಾಗತ. ಇವರೆಲ್ಲ ಆಯುಷ್ಯ ಹೋಗ್ಬಿಟ್ಟು ಈಗ ಇಂದ ಪರ್ಮನೆಂಟ್ ಮಾಡ್ತಾರೆ, ನಾಳೆ ಪರ್ಮನೆಂಟ್ ಮಾಡ್ತಾರೆ. ಇವ್ರ ಪರಿಸ್ಥಿತಿ ಹೆಂಗಾಗಿ ಗೊತ್ತಿಲ್ಲ. ದೋಬಿಕೆ ಗೊತ್ತಾ ಗೊತ್ತಾ ನಾ ಘಾಟ ನಾ ಘಾಟಕ. ಈಗ ಅವ್ರು ಎಲ್ಲಿ ಹೋಗಾಕೂ ಆಗುದಿಲ್ಲ. ವಯಸ್ಸಾತ್, ವಯಸ್ಸು ಮುಗಿತ. ಅವರೆಲ್ಲ 20-20 ವರ್ಷ ಸರ್ವಿಸ್ ಮಾಡ್ರು, ಇಂದು ಮಾಡ್ತಾರೆ, ನಾಳೆ ಮಾಡ್ತಾರೆ, ಸುತ್ತ ಮೋಸ ಮಾಡೋ ಈ ಸರ್ಕಾರ. ನೀವು ಇನ್ನೊಬ್ಬರ ಭವಿಷ್ಯದ ಮ್ಯಾಗ, ಇನ್ನೊಬ್ಬರ ಜೀವನ ಮ್ಯಾಗ ನೀವು ಚೆಲ್ಲಾಟ ಆಡಾಕತ್ತೀರಿ. ಸರ್ಕಾರದವರು ಚೆಲ್ಲಾಟ ಆಡಾಕತ್ತೀರಿ. ಮೆರಿಟ್ ಮ್ಯಾಗ ಒಳ್ಳೆ ಒಳ್ಳೆ ವಿದ್ಯಾವಂತರದಾರು, PhD ಆದವರು, ಪದವೀಧರರು, ಸ್ನಾತಕೋತ್ತರ ಪದವೀಧರರು, ಅವ್ರನ್ನ ಹಿಂಗ ಬೀದಿಗೆ ಬಿಡೋದು, ಅವ್ರನ್ನೆಲ್ಲ ಉಪಯೋಗ ಮಾಡ್ಕೊಳ್ಳೋದು. ವಯಸ್ಸಾತ ಅವ್ರಿಗೆ, ಇನ್ನು ಮುಂದೆ ಎಲ್ಲಿ ಕೆಲಸನೂ ಮಾಡೋಕ್ಕಾಗೋದಿಲ್ಲ ಅವ್ರಿಗೆ. ಈಗ ಕುರ್ಪಿ ತಗೊಂಡು ಹೊಲಕ್ಕೆ ಹೋಗಂದ್ರೆ ಅವ್ರಿಗೆ ಸಾಧ್ಯ ಇಲ್ಲ. ದಯಮಾಡಿ ಸರ್ಕಾರದವ್ರೆ ಸ್ವಲ್ಪ ನೋಡ್ರಿ, ಅವರು ಹೆಂಡತಿ ಮಕ್ಕಳ ಕುಟುಂಬ ಸ್ಥಿತಿ. ಯಾರೋ ಏನು ಕೊಡ್ಬೇಕಾದ್ರೆ ನಮ್ಮ ಹುಡುಗ ಉಪನ್ಯಾಸಕದಪ್ಪ, ಹುಡುಗ ಮಾಸ್ತರ್ ಅಂತ ಏನು ಕೊಟ್ಟಿರ್ತಾರೋ, ನಂತರ ಅವ್ರ ಪರಿಸ್ಥಿತಿ ಏನಾಗ್ತಿರ್ಬೇಕು? ಇಡೀ ಜೀವನ ಎಲ್ಲ ಅವ್ರು ಸಫರ್ ಆಗೋ ಪರಿಸ್ಥಿತಿ ಬಂದೈತಿ. ಅದಕ್ಕೆ ಉಪನ್ಯಾಸಕರನ್ನ ಕಾಯಮಾತಿಗೊಳಿಸ್ಬೇಕು ಮತ್ತು ಚಿಕ್ಕೋಡಿ ಭಾಗ ಅಭಿವೃದ್ಧಿ ಸಲುವಾಗಿ ಚಿಕ್ಕೋಡಿ ಜಿಲ್ಲೆಯನ್ನ ಕೂಡಲೇ ಘೋಷಣೆ ಮಾಡಬೇಕಂತ ತಮ್ಮ ವಾಹಿನಿ ಮುಖಾಂತರ ಸರ್ಕಾರಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಬೆಳಗಾವಿ ಜಿಲ್ಲೆಯ ಟೋಟಲ್ ಪಾಪ್ಯುಲೇಷನ್ ಏನಿದೆ 55 ಲಕ್ಷಕ್ಕಿಂತ ಹೆಚ್ಚು ಮತ್ತು ಎರಡೂವರೆ ಲೋಕಸಭಾ ಕ್ಷೇತ್ರದ. ಆಲ್ರೆಡಿ ಚಿಕ್ಕೋಡಿ ಒಂದು ಸಪ್ರೇಟ್ ಲೋಕಸಭಾ ಕ್ಷೇತ್ರದ, ಬೆಳಗಾವಿ ಒಂದು ಸಪ್ರೇಟ್ ಲೋಕಸಭಾ ಕ್ಷೇತ್ರದ, ಅದೇ ರೀತಿ ಒಂದು ಎರಡು ತಾಲೂಕು, ಮೂರು ತಾಲೂಕು ಕಾರವಾರ ಲೋಕಸಭಾ ಕ್ಷೇತ್ರದಾಗ ಬರ್ತದೆ.
ದಕ್ಷಿಣ ಕನ್ನಡ ಜಿಲ್ಲೆಗಳನ್ನ ಹೋಲಿಕೆ ಮಾಡಿದ್ರೆ ಪ್ರತಿಯೊಂದು 10 ಲಕ್ಷಕ್ಕೆ ಒಂದು ಜಿಲ್ಲೆ ಇದೆ ಅಲ್ಲಿ. ಬಟ್ ನಮ್ಮಲ್ಲಿ 50 ಲಕ್ಷ ಜನಸಂಖ್ಯೆ ಇರುವ ಬೆಳಗಾವಿ ಜಿಲ್ಲೆಯನ್ನು ಇನ್ನು ಯಾಕೆ ಇವರು ವಿಭಜನೆ ಮಾಡ್ತಾ ಇಲ್ಲ ಅಂತ ಒಂದು ದೊಡ್ಡ ಯಕ್ಷ ಪ್ರಶ್ನೆ ಆಗಿಬಿಟ್ಟಿದೆ. ನಾವು ಆಸ್ ಎ ಟೀಚರ್ ಅಂತ ವರ್ಕ್ ಮಾಡ್ತೀವಿ, ಏನು ಯೂನಿವರ್ಸಿಟಿ ಕೊಟ್ಟಂತ ಸಿಲೆಬಸ್ ಇರ್ತದ ಅದನ್ನ ಕಲಿಸ್ತೀವಿ. ಬಟ್ ಸರ್ಕಾರ ನಮಗೆ ತಾರತಮ್ಯ ಮಾಡ್ತಾ ಇದೆ. ಇಲ್ಲಿ ಪರ್ಮನೆಂಟ್ ಶಿಕ್ಷಕ ಬೇರೆ ಮತ್ತು ಅತಿಥಿ ಶಿಕ್ಷಕ ಬೇರೆ ಇರಲಿ, ಆ ವೇತನದಾಗಲೂ ತಾರತಮ್ಯ ಇರಲಿ, ಬಟ್ ಸೆಲ್ಫ್ ರೆಸ್ಪೆಕ್ಟ್ ಅನ್ನುವಂತ ಎಲ್ಲಿ ನಾವು ನೋಡಂಗಿಲ್ಲ. ಆಕ್ಚುಲಿ ಸರ್ಕಾರ ಲೆವೆಲ್ದಾಗ ಈ ವಿಷಯ ಈಗ ಆಲ್ರೆಡಿ ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ನಾವೆಲ್ಲರೂ ಸ್ಟ್ರೈಕ್ ಮಾಡಿದ್ವಿ. ನಮ್ದು ಬೇಡಿಕೆ ಏನಿತ್ತಂದ್ರ, ನಮ್ದು ಸೇವಾ ಸಕ್ರಮಾತಿ ಆಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಸೇವಾ ಭದ್ರತೆ ಕೊಡ್ರಿ ಅಂತ.
ಯಾರು ಇಲ್ಲ. ನಮ್ಮ ಮಂತ್ರಿಗಳು, ಶಾಸಕರು ಈ ಪಾಠರ ದಕ್ಷಿಣ ಕನ್ನಡ ರಾಜಕಾರಣ ಹೋಗಿರ್ತಾರೆ, ಆ ಪಾಠರ ದಕ್ಷಿಣ ಕನ್ನಡ ರಾಜಕಾರಣ ಹೇಳ್ತಾರೆ. ಹೌದಾ? ಈ ಪಕ್ಷಗಳು ಹೆಂಗ ಹೋದ್ರೆ ಈ ಭಾಗದ ಪಕ್ಷದ ನಾಯಕರು ದಕ್ಷಿಣ ಕರ್ನಾಟಕ ಭಾಗದ ಪಕ್ಷದ ನಾಯಕರ ಪ್ರಶ್ನೆ ಮಾಡಿದ್ರೆ ಇವರು ಭಯ. ಯಾಕಂದ್ರೆ ನಮ್ಮ ಭಾಗದ ಅಭಿವೃದ್ಧಿ ಆಗಿಲ್ಲ, ನಮ್ಮ ಭಾಗ ಅನುದಾನ ಕೊಡ್ರಿ, ನಮ್ಮ ಭಾಗ ಜಿಲ್ಲೆ ವಿಭಜನೆ ಮಾಡ್ರಿ, ನಮ್ಮ ಭಾಗ ತಾಲೂಕನ್ನ ಹೆಚ್ಚಿಗೆ ಕೊಡ್ರಿ ಹೇಳುವಂತ ತಾಕತ್ತು ಸುದ್ದ ಇವ್ರ ಕಡೆ ಯಾಕೆ ಕಡಿಮೆ ಆಗೈತಿ? ಅಲ್ಲಿ ಕರ್ನಾಟಕ ರಾಜ್ಯ ವಿಭಜನೆ ಆಗಲೇ ಇಲ್ಲ. ಕರ್ನಾಟಕ ರಾಜ್ಯ ವಿಭಜನೆ ಆದ್ರೆ ಈ ನಮ್ಮ ಭಾಗದವರು ಮುಖ್ಯಮಂತ್ರಿ ಆಗ್ತಾರೆ, ನಮ್ಮ ಭಾಗದವರು ಮಂತ್ರಿ ಆಗ್ತಾರೆ, ಇವರ ಅವಶ್ಯಕತೆ ಇಲ್ಲ. ಅದಕ್ಕಾಗಿ ನಮ್ಮ ಕತ್ತಿಯವರು ಮುಂದೆ ಏನ್ ಹೇಳಿದ್ರು, ಕರ್ನಾಟಕ ರಾಜ್ಯ ವಿಭಜನೆ ಆಗ್ಬೇಕಂತ ಹೇಳಿದ್ರು. ಅದಕ್ಕೆ ಕೆಲವರು ಕೂಡ ಸಹಾಯ ಸಹಕಾರ ನೀಡಿದ್ರು. ಅದನ್ನು ಕೂಡ ನಾವು ಅದನ್ನ ಒಪ್ಕೊಳ್ಳೇಬೇಕು. ಯಾಕಂದ್ರೆ ಕರ್ನಾಟಕ ವಿಭಜನೆ ಆಗುತ್ತೆ ಅವ್ರಿಗೆ ನಮಗ 50ರಿಂದ 100 ವರ್ಷ ಫರಕ್ ಆಗುತ್ತೆ. 100 ವರ್ಷ ಅವರು ಟ್ರೈನ್ ಹಿಡ್ಕೊಂಡು, ಏರ್ಪೋರ್ಟ್ ಹಿಡ್ಕೊಂಡು, ಕಾರ್ಖಾನೆ ಹಿಡ್ಕೊಂಡು, ಅವ್ರು ಕೈಗಾರಿಕೆ ಹಿಡ್ಕೊಂಡು, ನಗರಾಭಿವೃದ್ಧಿ ಹಿಡ್ಕೊಂಡು, ಹೌದ್ರಿ? ಇನ್ನ ಎರಡನೇ ದರ್ಜೆ ನಗರ ಹೋಗಿಲ್ಲ. ಪ್ರಥಮ ದರ್ಜೆ ನಗರ ಅಂದ್ರೆ ಇದು ಆಗ್ಬೇಕು, ಏನಾಗಬೇಕು? ಕರ್ನಾಟಕ ಹಣಕಾಸು ಅನುಮೋದನೆಗೆ ಅಷ್ಟು ಪ್ರಮಾಣ ಬರಬೇಕು. ಹೌದಾ? ಅಲ್ಲಿ ಯಾವಾಗ ಬರ್ಬೇಕಾದ್ರೆ ಅವ್ರು ಕೊಟ್ಟಾಗ ನಮಗೆ ಬರೋದು, ಅವ್ರು ಕೊಡದಿದ್ರೆ ಬರಲ್ಲ. ಈ ಕರ್ನಾಟಕ ಈ ಬೆಳಗಾವಿ ಜಿಲ್ಲೆ ವಿಭಜನೆ ಆಗ್ಬೇಕಾದ್ರೆ ನಮ್ಮ ಮುಖ್ಯಮಂತ್ರಿ ಒಬ್ಬರು ಕೊಟ್ಟಾಗ ಮಾತ್ರ ಜಿಲ್ಲೆ ವಿಭಜನೆ ಆಗೋದು, ಇಲ್ಲ ಅಂದ್ರೆ ಇಲ್ಲ. ಹೌದಾ? ನಾವು ಮುಖ್ಯಮಂತ್ರಿ ಒಬ್ಬರು ಕೊಡ್ಬೇಕಾದ್ರೆ ವಿಧಾನಸೌಧ ಬೆಂಗಳೂರಿಗೆ ಹೋಗ್ಬೇಕು. ಹೌದಾ? ಅಧಿವೇಶನ ಬಂದಾಗ ಅಷ್ಟೇ ಇಲ್ಲಿ, ಇಲ್ಲ ಅಂದ್ರೆ ನಾವು ಹೋಗ್ಬೇಕಲ್ಲಿ ಬೆಂಗಳೂರಿಗೆ ಹೋಗ್ಬೇಕು. ಹಾಗಾಗಿ ನಮಗ ಬೆಂಗಳೂರು ಬಹಳ ದೂರ ಆಗಿದೆ. ಕರ್ನಾಟಕ ಸಮೀಪ ಆಗ್ಬೇಕಾದ್ರೆ ನಮ್ಗೆ ಜಿಲ್ಲಾ ಕೇಂದ್ರ ಬೇಕು. ಇಲ್ಲಿ SP office, DC office, commissioner office, ಪ್ರತಿಯೊಂದು ಆಫೀಸ್ಗಳು ಇಲ್ಲಿ ಬರಬೇಕು. ಅವಾಗ ಮಾತ್ರ ಅಭಿವೃದ್ಧಿ ಸಾಧ್ಯತೆ. ಬೆಳಗಾವಿ ಜಿಲ್ಲೆ ಹೆಸರು ಜಿಲ್ಲೆ ಮಾಡಿ ನಮ್ಮ ಚಿಕ್ಕೋಡಿ ಜಿಲ್ಲೆಯನ್ನಾಗಿ ಮಾಡಿದ್ರೆ ಮಾತ್ರ ನಾವು ಅಭಿವೃದ್ಧಿ ಸಾಧ್ಯತೆ. ಅದಕ್ಕೆ ಏನಾದ್ರು ಕೊಂಡ್ರೆ ನೆಪ ಕೊಟ್ಟು ಮಹಾರಾಷ್ಟ್ರ ಗಡಿ ಭಾಗ ಐತಿ, ಏನಾದ್ರು ನಾಟಕ ಕುಣಿಯಕ್ಕೆ ಬರುವಾಗ ಹಂಗ ಡೊಂಕ್ ಅಂತ ಅಂತಿರ್ತಾರೆ. ಹೌದ್ರಿ? ಹಂಗ ಡೊಂಕ್ ಇರ್ಲಿ, ಹೆಂಗೆ ಇರ್ಲಿ, ಅವ್ರು ನಡ ಕುಡಿತಾರೆ ಕುಣಿಯಾರ. ಆದ್ರೆ ಕುಣಿಯಾಕ ಬರ್ಬೇಕು ಕಾರಣ ಹೇಳೋದು ಬೇಡ. ದಯವಿಟ್ಟು ಅಂತ ಅಪಹಾಸ್ಯಕ್ಕೆ ನಾವು ಕೀಡಾಗುವಂತ ನಮ್ಮ ನಾಯಕತ್ವವನ್ನು ತೋರಿಸ್ಬೇಡ್ರಿ. ಯಾರೋ ಭೇದ ಭಾವ, ಪಕ್ಷ ಭೇದವನ್ನು ಮತ್ತು ಮರೆತು ಪಕ್ಷಾತೀತವಾಗಿ ಇದಕ್ಕೆ ಸಹಾಯ ಸಹಕಾರ ನೀಡಿ. ಇದಕ್ಕಷ್ಟೇ ಅಲ್ಲ, ನಮ್ಮ BR Sangapura ಕೂಡ ಹೋದ ಕೂಡ ಹೋದ ಹೋರಾಟಕ್ಕೆ ಸಹಾಯ ಸಹಕಾರ ನೀಡಿದ್ರು. ಅವ್ರ ಸ್ಕೂಲ್ನವರು ಕೂಡ, ಸಂಗಾಪುರ ಸ್ಕೂಲ್ನ ವಿದ್ಯಾರ್ಥಿಗಳು ಕೂಡ ಬಂದು ಸಹಾಯ ಸಹಕಾರ ನೀಡಿದ್ದಾರೆ. ಇದಕ್ಕೆ ಬೆಳಗಾವಿ ಜಿಲ್ಲೆಗಾಗಿ. ಅದೇ ರೀತಿ ಇಲ್ಲಿ ಸಂಬಂಧಪಟ್ಟಂತ ಶಾಲಾ ಕಾಲೇಜುಗಳು, ಕಾಲೇಜಿನ ಪ್ರಿನ್ಸಿಪಾಲ್ ಇರ್ಬೋದು, ಹೌದ್ರಿ, ಶಿಕ್ಷಕರು ಇರ್ಬೋದು, ಪಾಲಕರಿರ್ಬೋದು, ಪ್ರತಿಯೊಬ್ಬರು ಜಿಲ್ಲೆ ಬಗ್ಗೆ ಅವೇರ್ನೆಸ್ ಮೂಡಿಸುವಂತ ಪ್ರಯತ್ನ ಮಾಡಿ. ಅದು ಮಾಡಿದ್ರೆ ತಾಯಿ ನಾಡಿಗೆ ಋಣ ತೀರ್ತದೆ. ಇಲ್ಲ ಅಂದ್ರೆ ನಾವು ಹುಟ್ಟಿ ಸಾರ್ಥಕತೆ ಇಲ್ಲದಂಗೆ ಆಗೋ ಪರಿಸ್ಥಿತಿ. ಆ ಸಾರ್ಥಕತೆ ಬರ್ಬೇಕಾದ್ರೆ ಜಿಲ್ಲೆಗಾಗಿ ನಿಮ್ಮ ಅಳಿಲು ಸೇವೆ ಇರಲಿ. ಜಿಲ್ಲೆ ಆಗ್ಬೇಕು, ಜನ ಹಿಡ್ಕೊಂಡು ಬರೋದು ಬೇಡ. ಅದಕ್ಕಿಂತ ಬಿಫೋರ್ ಬಂದು ಸಹಾಯ ಸಹಕಾರ ನೀಡ್ರಿ. ರೈತ ಹೋರಾಟ ಯಾವ ಪರಿ ಆಯ್ತಲ್ಲ, ಆ ಪರಿ ನೀವು ಆ ಹೋರಾಟಕ್ಕೆ ಸ್ವಲ್ಪ ಸಹಾಯ ಸಹಕಾರ ನೀಡ್ರಿ. ಹೋರಾಟ ಆಗಲಿ ಅಂತೇಳಿ ನನ್ನ
ನಮಸ್ಕಾರ ವೀಕ್ಷಕರೇ, ನೀವು ಇನ್ನು ನಮ್ಮ G KANNADA MEDIA ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಿಷ್ಟು ಈವರೆಗಿನ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ G Kannada media.